ಈ ಒಂದು ಟ್ರಸ್ಟನ್ನು ಸಾಂಸ್ಕೃತಿಕ ಕಲೆ ಬೆಳೆ ಉಳಿಬೇಕು, ಬೆಳಿಬೇಕು ಅಂತಕ್ಕಂಥ ಒಂದು ದಿಟ್ಟವಾದಂತಹ ಆ ಒಂದು ಪ್ರಮುಖವಾದಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಸುಮಾರು ಪ್ರಾರಂಭದಲ್ಲಿ ಹನ್ನೊಂದು ಜನ ಮಂದಿ ಸೇರಿ ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ವು. ಎರಡ್ ಸಾವಿರದ ಹದಿನೆಂಟರಿಂದನೂ ಇದುವರೆಗೆ ಸುಮಾರು ಪ್ರತಿ ವರ್ಷ ಹಲವಾರು ಕಾರ್ಯಕ್ರಮಗಳ ಮೂಲಕವಾಗಿ ಆ ಕಾರ್ಯಕ್ರಮಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಅದರೊಳಗೂ ಪೌರಾಣಿಕ ನಾಟಕಗಳನ್ನ, ಆ ಮತ್ತೆ ಆ ವಿವಿಧ ಏನು ರಾಷ್ಟ್ರೀಯ ಕಾರ್ಯಕ್ರಮಗಳಾದಂಥ ಸ್ವಾತಂತ್ರ್ಯ ದಿನಾಚರಣೆ ಆಗಿರ್ಬೋದು, ಇನ್ನಿತರ ಎಲ್ಲಾ ತರದ ಕಾರ್ಯಕ್ರಮಗಳನ್ನ ಈ ಟ್ರಸ್ಟ್ನ ವತಿಯಿಂದ ಆಚರಣೆ ಮಾಡ್ಕೊಳ್ತಾ ಬಂದಿದ್ದೀವಿ. ಅದೇ ರೀತಿ ಪ್ರತಿ ವರ್ಷನೂ ಆ ಈ ವರ್ಷ ಟ್ರಸ್ಟ್ನ ಒಂದು ವಾರ್ಷಿಕೋತ್ಸವ ಸಮಾರಂಭವನ್ನ ಹಮ್ಮಿಕೊಳ್ತಾ ಆ ಪ್ರಮುಖವಾಗಿ ಆ ಏನು ಈ ಒಂದು ಕಲಾ ಆ ವಿಭಾಗದಲ್ಲಿ ಅಥವಾ ಈ ಸಾಂಸ್ಕೃತಿಕ ಇದ್ರೊಳಗಡೆ ಸಾಧನೆ ಮಾಡಿದಂತಹ ಆ ಪ್ರತಿಯೊಬ್ಬ ಯಾರು ಉತ್ತಮವಾದಂತಹ ವ್ಯಕ್ತಿಯನ್ನ ಆಯ್ಕೆ ಮಾಡುವುದರ ಮೂಲಕವಾಗಿ ಅವರಿಗೆ ಆ ಬೊಂಬೆನಾಡ ಕಲಾರತ್ನ ಪ್ರಶಸ್ತಿಯನ್ನ ಪ್ರದಾನ ಮಾಡುವುದರ ಜೊತೆಗೆ ಆ ಹಲವಾರು ಬೆಳ್ಳಿ ಕಿರೀಟಗಳನ್ನ ಧಾರಣೆ ಮಾಡಿದಂತಹ ಕಾರ್ಯಕ್ರಮಗಳನ್ನು ಸಹ ನಾವು ಹಮ್ಮಿಕೊಂಡು ಬಂದಿದ್ದೀವಿ. ಅದೇ ರೀತಿಯಾಗಿ ಆ ನಾಟಕೋತ್ಸವ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡು ಬಂದಿದ್ದೀವಿ. ಅದೇ ರೀತಿ ನಮ್ಮ ಸಹೋದರ ಕಲಾ ಬಳಗವಾದಂಥ ಡಾಕ್ಟರ್ ರಾಜ್ ಕಲಾ ಬಳಗ ಚನ್ನಪಟ್ಟಣರವರು ಸಹ ನಮ್ಗಿಂತನೂ ಹಿಂದಿನಿಂದ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಈ ಚನ್ನಪಟ್ಟಣದಲ್ಲಿ ಸಾಂಸ್ಕೃತಿಕ ಆ ಕಾರ್ಯಕ್ರಮಗಳನ್ನ ಆ ಉಳಿಸ್ಕೊಂಡು ಬೆಳೆಸ್ಕೊಂಡು ನಡ್ಸ್ಕೊಂಡು ಬಂದಿರತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಈ ರೀತಿಯಾಗಿ ಈ ವರ್ಷದ ಇಪ್ಪತ್ತೈದು ನೇ ವರ್ಷದ ಸಾಲಿನಲ್ಲಿ ನಾವು ಡಾಕ್ಟರ್ ರಾಜ್ ಕಲಾ ಬಳಗದ ಅಧ್ಯಕ್ಷರಾದಂತಹ ಶ್ರೀ ಮಂಜುನಾಥ್ ಎಲೆಕೇರಿ ಅವರಿಗೆ ಅವರ ಮಾಡಿರ್ತಕ್ಕಂತಹ ಸಾಧನೆ ಹಾಗೂ ಈ ಕ್ಷೇತ್ರದಲ್ಲಿ ಅವರು ತೊಡಗಿಸಿಕೊಂಡಂತಹ ರೀತಿ ಇವುಗಳನ್ನೆಲ್ಲ ಮನಗಂಡು ಅವ್ರಿಗೆ ಆ ವಿಶೇಷವಾಗಿ ಅರವತ್ತನೇ ವರ್ಷ ಅವ್ರದ್ದು ಪೂರ್ಣ ಆಗ್ತಾ ಇರೋದಂಥ ಸಂದರ್ಭದಲ್ಲಿ ಅವ್ರಿಗೆ ಸಟ್ ಷಷ್ಠಿ ಸಂಭ್ರಮ ಹಾಗೂ ನಮ್ಮ ಏನ್ ಕಲಾಬಳಗದಿಂದ ನೀಡ್ತಕ್ಕಂಥ ಬೊಂಬೆನಾಡು ಕಲಾರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡುವುದರ ಜೊತೆಗೆ ಆ ದಿನ ದಕ್ಷಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎಂಬತಕ್ಕಂತಹ ಒಂದು ಆಧ್ಯಾತ್ಮಿಕ ಪೌರಾಣಿಕ ನಾಟಕವನ್ನ ಧರ್ಮೇಂದ್ರ ಕುಮಾರ್ ಅವರ ದಕ್ಷ ನಿರ್ದೇಶನದಲ್ಲಿ ಆ ಟ್ರಸ್ಟ್ನ ಮತ್ತು ಚನ್ನಪಟ್ಟಣ ತಾಲೂಕಿನ ಎಲ್ಲ ಕಲಾವಿದರುಗಳು ಸೇರಿ ಆ ಶತಮಾನೋತ್ಸವ ಭವನದಲ್ಲಿ ಇದೇ ಮೂರನೇ ತಾರೀಕು ಭಾನುವಾರದಂದು ಆ ನಾಟಕವನ್ನ ಆ ಪ್ರಪ್ರಥಮ ಬಾರಿಗೆ ಚನ್ನಪಟ್ಟಣದಲ್ಲಿ ಎಲ್ ಇ ಡಿ ಸ್ಕ್ರೀನ್ ಅನ್ನ ಅಳವಡಿಸುವುದರ ಮೂಲಕವಾಗಿ ನಾಟಕದಲ್ಲಿ ನಾಟಕದಲ್ಲಿ ಎಲ್ ಇ ಡಿ ಸ್ಕ್ರೀನ್ ಅನ್ನ ಅಳವಡಿಸುವುದರ ಮೂಲಕವಾಗಿ ಆ ಕಾರ್ಯಕ್ರಮನ ಅದ್ಭುತವಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ಎಲ್ಲರೂ ನಿರ್ಧಾರ ಮಾಡಿದ್ದೀವಿ. ಹಾಗಾಗಿ ಆ, ಈ ಕಾರ್ಯಕ್ರಮದಲ್ಲಿ ಆ ಮ್, ಬಹಳ ಮುಖ್ಯವಾದಂತಹ ಸುಮಾರು ಒಂದು ಇಪ್ಪತ್ತು ಮಂದಿ ಏನು ಈ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಅವ್ರನ್ನ ಗುರುತಿಸಿ ಅವರಿಗೆ ವಿಶೇಷವಾದ ಆ, ಸನ್ಮಾನಗಳನ್ನ ಮಾಡುವುದರ ಮೂಲಕವಾಗಿ ಆ, ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಈ ದಿನ ನಾವು ಆ, ಹೇಳಲಿಕ್ಕೆ ಆ, ಸಂತೋಷ ಪಡ್ತಾ ಇದ್ದೀನಿ.